Eseva Samudrava Mathana Maditayya Ninna Nama Hari Ninna Nama. Shashidhara ಶಿವನಿಗೆ ಶಾಂತಿ ಮಂತ್ರಾಯ್ತಯ್ಯ ನಿನ್ನ ನಾಮ ಹರಿ ನಿನ್ನ ನಾಮ. ನಿನ್ನ ನಾಮ ಹರಿ ನಿನ್ನ ನಾಮ. ಚೋರ ನೆನೆಸಿವನ ಸೇರಿಕೊಂಡವನಿಗೆ ನಿನ್ನ ನಾಮ ಹರಿ ನಿನ್ನ ನಾಮ. ಪಾರಜ್ಞಾನವಿತ್ತು ಮುಂದಾಕಿತಯ್ಯ ನಿನ್ನ ನಾಮ ಹರಿ ನಿನ್ನ ನಾಮ. ಮೀರಿದ ನಿನ್ನ ಮಾಯೆಗೆ ಸಿಲ್ಕಿದೈತಿವರೆಗೆ ನಿನ್ನ ನಾಮ ಹರಿ ನಿನ್ನ ನಾಮ. ಭೂರಿ ಕರುಣದಿ ನೆರಗಿ ರಕ್ಷಿಸಿತಯ್ಯ ನಿನ್ನ ನಾಮ ಹರಿ ನಿನ್ನ ನಾಮ. ಬಾಲ ಪ್ರಹ್ಲಾದಗೆ ಕಾಲಕೂಟವೀಶ ನಿನ್ನ ನಾಮ ಹರಿ ನಿನ್ನ ನಾಮ. ಮೇಲೂ ಅಮೃತ ಮಾಡುಣಿಸಿ ಪಾಲಿಸಿತಯ್ಯ ನಿನ್ನ ನಾಮ ಹರಿ ನಿನ್ನ ನಾಮ. ಕಡುರೋಷ ದೆಸೆದ ವಜ್ರಾಯುಧದ ಹೆಜ್ಜೆ ನಿನ್ನ ನಾಮ ಹರಿ ನಿನ್ನ ನಾಮ. ಸಿಡಿಮುಳ್ಳಿಗಿಂತ ಕಡೆ ಮಾಡಿ ಬಿಟ್ಟಿತಯ್ಯ ನಿನ್ನ ನಾಮ ಹರಿ ನಿನ್ನ ನಾಮ. ನೂರು ಯೋಜನದ ವಿಸ್ತೀರ್ಣ ದ್ವಾರಿದಿಯ ನಿನ್ನ ನಾಮ ಹರಿ ನಿನ್ನ ನಾಮ. ತೋರಿಸಿ ತಂದು ಕಿರಿಸರೋವರ ಸಮ ಮಾಡಿ ನಿನ್ನ ನಾಮ ಹರಿ ನಿನ್ನ ನಾಮ. ಮೀರಿದ ದೈತ್ಯರ ಪಾರಂಗರುವಮ್ಮ ನಿನ್ನ ನಾಮ ಹರಿ ನಿನ್ನ ನಾಮ. ಹೀರಿ ಕ್ಷಣದಿ ಸೂರ ಲೋಕ ಸೇರಿಸಿತಯ್ಯ ನಿನ್ನ ನಾಮ ಹರಿ ನಿನ್ನ ನಾಮ. ತ್ರಿಣಯರ್ ಹೊಗಳಲು ಶಕ್ತಿ ಸಾಲದ ಪಟ್ಟಣ ನಿನ್ನ ನಾಮ ಹರಿ ನಿನ್ನ ನಾಮ. ಅಣುಗಿಂತ ಅಣು ಮಾಡಿ ತೋರಿಸಿ ತನುಮಂಗೆ ನಿನ್ನ ನಾಮ ಹರಿ ನಿನ್ನ ನಾಮ. ಅಸಮ ಪರಾಕ್ರಮ ಅಸುರ ಕುಳಾಳಿಯಂ ನಿನ್ನ ನಾಮ ಹರಿ ನಿನ್ನ ನಾಮ. ನಶಿಸೇ ಶಿವಪುರ ಭಸ್ಮ ಮಾಡಿತಯ್ಯ ನಿನ್ನ ನಾಮ ಹರಿ ನಿನ್ನ ನಾಮ. ಪಕ್ಷಿ ಗಮನ ಪಾಂಡು ಪಕ್ಷ ನೆನೆಸಿತಯ್ಯ ನಿನ್ನ ನಾಮ ಹರಿ ನಿನ್ನ ನಾಮ.
ಅಕ್ಷಯಾಂಬರವಿತ್ತು ಸತಿಯ ರಕ್ಷಿಸಿತಯ್ಯ ನಿನ್ನ ನಾಮ ಹರಿ ನಿನ್ನ ನಾಮ. ಕಾದುದಳ್ಳುರಿ ಹತ್ತಿದೆಣ್ಣೆ ಕೊಪ್ಪರಿಗೆಯ ನಿನ್ನ ನಾಮ ಹರಿ ನಿನ್ನ ನಾಮ. ಸುಧನ್ವಂಗನುಪಮ ಶೀತಲವೆನಿಸಿತು ನಿನ್ನ ನಾಮ ಹರಿ ನಿನ್ನ ನಾಮ. ಅರಿತು ಭಜಿ ಪರ ಭವರೋ ಕೈದ್ವೆನಿಸಿತು ನಿನ್ನ ನಾಮ ಹರಿ ನಿನ್ನ ನಾಮ. ಅರಿದು ಭಜಿಪೆ ನಿನ್ನವರ ಮುಕ್ತಿ ಕರುಣಿಸೋ ಸಿರಿರಾಮ ನೀ ಸಿರಿರಾಮ. Eseva Samudrava Mathana Maditayya Ninna Nama Hari Ninna Nama. Shashidhara ಶಿವನಿಗೆ ಶಾಂತಿ ಮಂತ್ರಾಯ್ತಯ್ಯ ನಿನ್ನ ನಾಮ ಹರಿ ನಿನ್ನ ನಾಮ. ನಿನ್ನ ನಾಮ ಹರಿ ನಿನ್ನ ನಾಮ. ನಿನ್ನ ನಾಮ ಹರಿ ನಿನ್ನ ನಾಮ. ಶ್ರೀಕೃಷ್ಣಾರ್ಪಣಮಸ್ತು.